Hi hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಚಿಕನ್ ರೆಸಿಪಿ ಮಾಡಿದ್ದೀನಿ. ಏನಪ್ಪ ಅಂದರೆ ನಾರ್ಮಲಾಗಿ ಎಲ್ಲರೂ ಪುದೀನ, ಕೊತ್ತಂಬರಿ, ಮೆಂತ್ಯ, ಪಾಲಕ್ ಎಲ್ಲ ಹಾಕಿ ಮಾಡ್ತಾರೆ. ಬಟ್ ನಾನು ಇವಾಗ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಮೊದಲಿಗೆ ಕರಿಬೇವು, ಶುಂಠಿ ಶುಂಠಿ ಮಾತ್ರ ಸ್ವಲ್ಪ ತೊಗೊಂಡಿದ್ದೀನಿ, ಕರಿಬೇವು ಸ್ವಲ್ಪ ತೊಗೊಂಡಿದ್ದೀನಿ, ಪುದೀನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ. ಹಸಿಮೆಣಸಿನ್ಕಾಯಿ ಬಂದು ಎರಡು ಕೆ ಜಿ ಚಿಕನಿಗೆ ತೊಗೊಂಡಿರೋದು. ಮತ್ತು ಒಗ್ಗರಣೆಗೆ ಆಯಿಲು. ಮತ್ತು ನೋಡಿ, ಇವಾಗ ತುಪ್ಪ ತೊಗೊಂಡಿದ್ದೀನಿ. ಮೇಯ್ನು ತುಪ್ಪ ಬೇಕೇ ಬೇಕು, ಏಕೆಂದರೆ ನಾವು ಪಾಲಕ್ ಹಾಕೋದ್ರಿಂದ ತುಪ್ಪ ಇದ್ರೇ ಟೇಸ್ಟ್ ಬರೋದು. ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ತೊಗೊಂಡಿರೋದು. ನೋಡಿ, ನಾನು ಸಬ್ಬಕ್ಕಿ ಸೊಪ್ಪು ತೊಗೊಂಡಿರೋದು ಎಷ್ಟು ಅಂತ. ಒಂದು ಕಟ್ಟು ಫುಲ್ ತೊಗೊಂಡಿಲ್ಲ, ಅದ್ರಲ್ಲಿ ಸೊ ಅರ್ಧ ತೊಗೊಂಡಿದ್ದೀನಿ. ಒಂದು ಕಟ್ಟೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಪಲಾವ್ ಮಸಾಲ ಪೌಡ್ರ್ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಒಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನಾನು ಇದನ್ನೆಲ್ಲ ಒಗ್ಗರಣೆಗೆ ಹಾಕೋದು. ಸ್ವಲ್ಪ ಮುಂಚೆ ತೋರಿಸಿದ್ನೆಲ್ಲ ಪುದೀನ ಮತ್ತು ಹಸಿಮೆಣಸಿನ್ಕಾಯಿ, ಅದನ್ನಷ್ಟೇ ನಾನು ರುಬ್ಕೊಳ್ಳೋದು. ಇವಾಗ ಪಾತ್ರೆಗೆ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಮೊದಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಮಾಮೂಲಿ ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋ ಸಬ್ಬಕ್ಕಿ ಸೊಪ್ಪು ಮತ್ತು ಕರಿಬೇವು ಹಾಕೋತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು, ಏಕೆಂದರೆ ಅದು ಸಬ್ಬಕ್ಕಿ ಸೊಪ್ಪು ಹಸಿ ವಾಸನೆ ಹೋಗಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಿ ಅದನ್ನು. ಅದು ಫ್ರೈ ಆಗಲಿ. ಅಷ್ಟರೊಳಗೆ ನೋಡಿ, ಚಿಕನ್ ನಾನು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಎರಡೂವರೆ ಕೆ ಜಿ ತೊಗೊಂಡಿರೋದು. ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಅದು ಸಬ್ಬಕ್ಕಿ ಸೊಪ್ಪು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಇವಾಗ ಅದಕ್ಕೆ ಉಪ್ಪು ಹಾಕಿ ಲಾಸ್ಟಿಗೆ ಚಿಕನ್ ಹಾಕೋತೀನಿ. ಚಿಕನ್ ಹಾಕಬೇಕಾದ್ರೆ ನೀವು ಚೆನ್ನಾಗಿ ನೀರು ಸ್ವಲ್ಪ ಇದಾಗಿರಲಿ, ಯಾಕೆಂದರೆ ಸ್ಟಾರ್ಟಿಂಗಿಗೆ ನೀರಿದ್ದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ, ಯಾಕೆಂದರೆ ನಾವು ಈರುಳ್ಳಿ ಜೊತೆ ಹಾಕಬೇಕಾದ್ರೆ ನೀರು ಇರಬಾರ್ದು ಚಿಕನಲ್ಲಿ. ಅದಕ್ಕೋಸ್ಕರ ನೀರನ್ನ ಚೆನ್ನಾಗಿ ನಾವು ಹಿಂಡ್ಬಿಟ್ಟು ಹಾಕಬೇಕು. ಇವಾಗ ನೋಡಿ, ನಾನು ಪೌಡ್ರು ಎತ್ತಿಟ್ಕೊಂಡಿದ್ದೀನಲ್ಲ, ಅದೇ ಹಾಕ್ತಿರೋದು. ನಾನು ಚಕ್ಕೆ, ಲವಂಗ ಏನು ಯೂಸ್ ಮಾಡ್ತಿಲ್ಲ, ಬರೀ ಪಲಾವ್ ಮಸಾಲ ಪೌಡ್ರ್ ಇದೆಯಲ್ಲ ಅದಷ್ಟೇ ಹಾಕೋತಿರೋದು. ಮತ್ತು ಇವಾಗ ತುಪ್ಪ ತುಪ್ಪ ಇದನ್ನೆಲ್ಲ ಹಾಕಿ ನಾನು ಇವಾಗ ಬೇಯಕ್ಕೆ ಬಿಡ್ತೀನಿ ಅದನ್ನು. ನಾನು ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕಿದ್ದೀನಿ. ರುಬ್ಬಿರೋ ಮಸಾಲೆ ಯಾವುದಪ್ಪ ಅಂದರೆ ತೋರಿಸಿದ್ನಲ್ಲ, ಪುದೀನ, ಕರಿಬೇವು ಸ್ವಲ್ಪ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದಷ್ಟೇ ರುಬ್ಬಿರೋದು, ಬೇರೆ ಇನ್ನೇನು ರುಬ್ಬಿಲ್ಲ ನಾನು. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ, ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ವಾಚ್ ಮಾಡ್ತಿದ್ದೀರಾ ಅವರಿಗೆಲ್ಲ ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮಗೆ ವೀಡಿಯೋ ಬೇರೆ ಈಗ ಹಳಬ್ರ ಥರ ಕ್ಲಾರಿಟಿ ಇಲ್ಲದೇ ಇರ್ಬೋದು, ಏಕೆಂದರೆ ನಾನು ಮೊಬೈಲಲ್ಲೇ ವೀಡಿಯೋ ಮಾಡ್ತಿರೋದು. ಬಟ್ ನನಗಿನ್ನೂ ವೀಡಿಯೋಸ್ ಬಗ್ಗೆ ಎಲ್ಲ ಅಷ್ಟು ಐಡಿಯಾಸ್ ಇಲ್ಲ. ನನಗೆ ಹೇಗೆ ಗೊತ್ತು, ನನಗೆ ಎಷ್ಟು ಮಟ್ಟಿಗೆ ಗೊತ್ತೋ ಅಷ್ಟು ಮಟ್ಟಿಗೆ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡಬೇಕು, ಮಾತಾಡ್ತೀನಿ. Thank you for watching.